ಅಸ್ಸಲಾಮು ಅಲೈಕುಂ. Kannada story. ಒಂದು ದಿನ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ತಮ್ಮ ಸ್ವಹಾಬಿಗಳ ಜೊತೆ ಪ್ರಯಾಣ ಮಾಡುತ್ತಿದ್ದರು. ದಾರಿಯಲ್ಲಿ ಒಂದು ಪಕ್ಷಿ ತನ್ನ ಗೂಡಿನಲ್ಲಿ ಕೂತಿತ್ತು. ಯಾರೋ ಅದರ ಮರಿಗಳನ್ನು ಹಿಡಿದುಕೊಂಡು ಆಟವಾಡುತ್ತಿದ್ದರು. ಅಮ್ಮ ಪಕ್ಷಿ ಗಾಬರಿಯಾಗಿ ಅಲೆದಾಡುತ್ತಾ ತನ್ನ ಮರಿಗಳನ್ನು ಹುಡುಕತೊಡಗಿತು. ಅದು ತುಂಬ ದುಃಖದಿಂದ ಚಿಲಿಪಿಲಿ ಕೂಗುತ್ತಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರು ಇದನ್ನು ನೋಡಿ ಹೇಳಿದರು, ಯಾರು ಈ ಚಿಕ್ಕ ಮರಿಗಳನ್ನು ಹಿಡಿದುಕೊಂಡಿದ್ದಾರೆ? ತಾಯಿಗೆ ದುಃಖ ಕೊಡಬೇಡಿ, ಅವುಗಳನ್ನು ಹಿಂದಿರುಗಿಸಿಬಿಡಿ. ಅವರು ಆ ಮರಿಗಳನ್ನು ಹಿಂದಿರುಗಿಸಿ ಗೂಡಿನಲ್ಲಿ ಇಟ್ಟರು. ತಾಯಿ ಪಕ್ಷಿ ಸಂತೋಷದಿಂದ ತನ್ನ ಮರಿಗಳನ್ನು ಅಪ್ಪಿಕೊಂಡಿತು. ಪ್ರಾಣಿಗಳಿಗೂ ಕರುಣೆ ತೋರಬೇಕು, ಅವುಗಳಿಗೆ ನೋವು ಕೊಡಬಾರದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಎಲ್ಲರಿಗೂ, ಮಾನವರಿಗೂ ಪ್ರಾಣಿಗಳಿಗೂ ಕರುಣೆ ತೋರಿದರು. ನನ್ನ ಮಾತಿಗೆ ವಿರಾಮ. ಅಸ್ಸಲಾಮು ಅಲೈಕುಂ. ನಮ್ಮ SMA World ಚಾನಲನ್ನು ಸಬ್ಸ್ಕ್ರೈಬ್, ಶೇರ್ ಮಾಡಲಿಕ್ಕೆ ಮರೆಯಬೇಡಿ.